ಸತ್ತ ವ್ಯಕ್ತಿ ಹೆಸರಿನಲ್ಲಿ ನಿವೇಶನ ಖಾತೆ,ಆಧಿಕಾರಿಗಳಿಂದ ಭಾರೀ ಗೋಲ್ಮಾಲ್. ಪಂಚಾಯಿತಿ ಸಿಒ ರವಿಕೀರ್ತಿ ಮತ್ತು ಸಿದ್ದಯ್ಯ ಬಿಸಿಯಿಂದ ಭ್ರಷ್ಟಾಚಾರ. ಮೈಸೂರು ನಗರದ ರಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಅಕ್ರಮ, ಹೇಳೋರಿಲ್ಲ ಕೇಳೋರಿಲ್ಲ, ಅಧಿಕಾರಿಗಳ ಭ್ರಷ್ಟಾಚಾರ. ಸಾವನ್ನಪ್ಪಿರುವ ವ್ಯಕ್ತಿ ಕೆಪಿ ಜಗನ್ನಾಥರಾವ್ ಜೋಶಿ ಇವರು ದಿನಾಂಕ 20-6-2025ರಂದು ಮರಣ ಹೊಂದಿದ್ದಾರೆ. 23-7-2025 ಅರ್ಜಿ ಸಲ್ಲಿಕೆಯಾಗಿದೆ. ಅದೇ ಪಟ್ಟಣ ಪಂಚಾಯಿತಿಯ ಡಾಟಾ ಎಂಟ್ರಿ ಆಪರೇಟರ್ ಅವರಿಂದ ಅರ್ಜಿ ಸಲ್ಲಿಕೆಯಾಗಿದೆ. 30-8-2025ರಂದು ಖಾತೆ ಮಾಡಿರುವ ಪಟ್ಟಣ ಪಂಚಾಯಿತಿ ಸಿಒ ರವಿಕೀರ್ತಿ ಮತ್ತು ಸಿದ್ದಯ್ಯ ಬಿಸಿ ಸತ್ತ 2 ದಿನಗಳ ನಂತರ ಖಾತೆ ಮಾಡಿರುವ ಅಧಿಕಾರಿಗಳು. ಜೀವಂತವಾಗಿದ್ದವನಿಗೆ ಖಾತೆ ಮಾಡುವುದು ಕಷ್ಟ. ಇನ್ನು ಸತ್ತ ವ್ಯಕ್ತಿಗೆ ಖಾತೆ ಮಾಡಿರುವುದು ಸಿಒ ರವಿಕೀರ್ತಿ ಮತ್ತು ಸಿದ್ದಯ್ಯ ಬಿಸಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಎಸ್ ಅವರು ದೂರಿದ್ದಾರೆ.